ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Swathi channel. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುವಂಥ ಸ್ವಲ್ಪ ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ಪ್ಲೀಸ್ ನನ್ನ ಚಾನಲನ್ನು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟಿಪ್ ಬಂದುಬಿಟ್ಟು ನಾವು ಕ್ರೀಮ್ಸ್ ಆಗಿರ್ಬೋದು, ಇಲ್ಲ ಪೇಸ್ಟ್ ಆಗಿರ್ಬೋದು, ಎಲ್ಲ ಖಾಲಿಯಾಗಿ ಇನ್ನೆಲ್ಲ ಸ್ವಲ್ಪನೇ ಸ್ವಲ್ಪ ಇರುತ್ತೆ. ಅದೆಷ್ಟು ಎಳೆದ್ರೂ ಕೂಡ ಈ ರೀತಿ ಬರೋದಿಲ್ಲ. ಅಂಥ ಟೈಮಲ್ಲಿ ನಾವು ಈ ಟಿಪ್ಪನ್ನು ಯೂಸ್ ಮಾಡಬೇಕು. ಚಿಕ್ಕ ಮಕ್ಕಳು ಅಂದರೆ ತುಂಬಾ ಈ ರೀತಿ ಕಷ್ಟಪಡ್ತಾಯಿದ್ದಾರೆ, ಎಷ್ಟು ಎಳೆದ್ರೂ ಕೂಡ ಅದು ಬರೋದಿಲ್ಲ. ಅಂಥ ಟೈಮಲ್ಲಿ ಈ ಟಿಪ್ಪನ್ನು ಯೂಸ್ ಮಾಡಿ ಸ್ವಲ್ಪ ಲೂಸಾಗಿ ನಾವು ಆ ಮುಚ್ಚಳವನ್ನು ಹಾಕಬೇಕು. ಮತ್ತು ನಾವು ಚಪಾತಿ ಲಟ್ಸುವಂಥ ಲಾಟಿಯನ್ನು ತಗೊಂಡು ಈ ರೀತಿ ಕ್ಲೀನಾಗಿ ಈ ರೀತಿ ಪ್ರೆಸ್ ಮಾಡ್ತಾ ಮುಂದೆಗೆ ಹಿಂದೆಗೆ ಅನ್ನೋದ್ರಿಂದ ಕ್ಲೀನಾಗಿ ನಮ್ಗೆ ಅದರಲ್ಲಿರುವಂಥ ಕ್ರೀಮು ಆಗಿರ್ಬೋದು, ಪೇಸ್ಟ್ ಆಗಿರ್ಬೋದು, ಕ್ಲೀನಾಗಿ ನಮ್ಗೆ ಆಚೆ ಬರುತ್ತೆ. ನೋಡಿ, ಈ ರೀತಿ ಮಾಡೋದ್ರಿಂದ ಎಷ್ಟು ಇನ್ನೂ ಯಾವುದಾದ್ರೂ ಮಿಕ್ಕಿದ್ರೆ ಅದರಲ್ಲಿ ಕ್ರೀಮು ಕ್ಲೀನಾಗಿ ಆಚೆ ಬಂದುಬಿಡುತ್ತೆ. ನೀವು ಈ ಟಿಪ್ ಕೂಡ ಯೂಸ್ ಮಾಡ್ಕೋಬೋದು. ಪ್ಲೀಸ್ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಸೆಕೆಂಡ್ ಟಿಪ್ ಬಂದುಬಿಟ್ಟು ನಾವು ಕೈಗೆ ಈ ರೀತಿ ರಿಂಗ್ಸನ್ನು ಹಾಕ್ಕೊತಾ ಇರ್ತೀವಿ. ನಾವು ಡೈಲಿ ತೆಗೆಯೋದ್ರೆ ಪ್ರಾಬ್ಲಮ್ ಇರೋಲ್ಲ. ಯಾವತ್ತೋ ಒಂದು ಸರಿ ನಾವು ತೆಗೆಯೋದ್ರಿಂದ ಅದು ಟೈಟಾಗಿ ನಮ್ಮ ಬೆರಳಿಗೆ ಅಂಟ್ಕೊಂಡಿರುತ್ತೆ. ಅದನ್ನು ತೆಗಿಬೇಕಂದ್ರೆ ಮತ್ತೆ ತೆಗಿಯೋದಕ್ಕಾಗಲ್ಲ, ಸೋಪ್ಸ್ ಎಲ್ಲ ಹಾಕ್ಕೊಂಡು ತೆಗಿತಾ ಇರ್ತಾರೆ. ಆಗ ಮಾಡ್ದಿರ ನಾವು ಈಸಿಯಾಗಿ ಯಾವ ರೀತಿ ತೆಗಿಬೇಕಂತ ಈ ವಿಡಿಯೋದಲ್ಲಿ ನಿಮ್ಗೆ ಶೇರ್ ಮಾಡ್ತಿದ್ದೀನಿ. ಫಸ್ಟ್ ನಾವು ದಾರವನ್ನು ಈ ರೀತಿ ಕೈಯಲ್ಲಿರುವಂಥ ರಿಂಗಿಗೆ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ಅದನ್ನು ಮಿಕ್ಕಿದ ದಾರವನ್ನು ಈ ರೀತಿ ಕ್ಲೀನಾಗಿ ನಮ್ಮ ಬೆರಳಿಗೆ ಸುಟ್ಟಾಕಬೇಕು. ಟೈಟಾಗಿ ಅದನ್ನು ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ಲಾಸ್ಟಲ್ಲಿ ಕೊನೆಯಲ್ಲಿ ಸ್ವಲ್ಪ ದಾರವನ್ನು ಹತ್ಸ್ಬಿಟ್ಟು ಬಿಟ್ಟಿದ್ದೀವಲ್ಲ, ಆ ದಾರವನ್ನು ತೆಗೆದು ಕ್ಲೀನಾಗಿ ನಾವು ಸ್ವಲ್ಪ ನಿಧಾನಕ್ಕೆ ನಾವು ಈ ರೀತಿ ರೌಂಡ್ ಮಾಡ್ತಾ ಮಾಡ್ತಾ ತೆಗಿತಾ ಇದ್ದರೆ ಕ್ಲೀನಾಗಿ ನಮಗೆ ಈಸಿಯಾಗಿ ನಮ್ಮ ರಿಂಗ್ ಅನ್ನೋದು ಬಂದ್ಬಿಡುತ್ತೆ. ನಾವು ಸೋಪ್ ಎಲ್ಲ ಉಜ್ಜಿ ಹಾಕಿ ಅದು ಬರಲ್ಲ ಬರಲಿಲ್ಲ ಅಂತ ಮತ್ತು ಗೋಲ್ಡ್ ಶಾಪಲ್ಲಿ ಹೋಗಿ ಅದನ್ನು ತೆಗೆಸ್ಬಿಟ್ಟು ಇಷ್ಟೆಲ್ಲ ಕಷ್ಟಪಡ್ತೀವಿ. ಅದು ಆಗ್ದಿರ ಸ್ವಲ್ಪ ಈಸಿಯಾಗಿ ನಾವು ಮನೆಯಲ್ಲಿ ಈ ರೀತಿ ಕ್ಲೀನಾಗಿ ರಿಂಗನ್ನು ತೆಗಿಬೋದು. ತುಂಬ ಈಸಿಯಾಗಿ ಬಂದುಬಿಡುತ್ತೆ. ನೋಡಿ, ನಾನು ತೆಗಿತಾ ಇದ್ದೀನಿ. ನನಗಂತೂ ತುಂಬಾ ಟೈಟಾಗಿದೆ ಬೆರಳಿಗೆ, ಅದು ಬೇಗನೆ ನೋಡಿ ಈ ರೀತಿ ರೌಂಡ್ ಮಾಡ್ತಾ ಮಾಡ್ತಾ ತೆಗಿಯೋದ್ರಿಂದ ಕ್ಲೀನಾಗಿ ನಮಗೆ ಕೈಯಲ್ಲಿರುವಂಥ ರಿಂಗ್ ಅನ್ನೋದು ಬೇಗ ಬಂದುಬಿಡುತ್ತೆ. ನೀವು ಇದೇ ರೀತಿ ಕಾಲುಂಗುರ ಕೂಡ ನಾವು ಈ ರೀತಿ ಈಸಿಯಾಗಿ ತೆಗೆದುಬಿಡ್ಬೋದು. ಕ್ಲೀನಾಗಿ ಸೇಮ್ ಅದೇ ರೀತಿಯೇ ನಾವು ಕಾಲಿಗೆ ರಿಂಗಿಗೆ ನಾವು ದಾರವನ್ನು ಹಾಕ್ಬಿಟ್ಟು ನಾವು ಈಸಿಯಾಗಿ ಇದೇ ರೀತಿ ರೌಂಡ್ ಮಾಡ್ತಾ ಮಾಡ್ತಾ ನಾವು ಈಸಿಯಾಗಿ ತೆಗೆದುಬಿಡ್ಬೋದು. ತುಂಬ ಈಸಿಯಾಗಿ ಸಿಂಪಲಾಗಿ ನಮಗೆ ಆ ರಿಂಗ್ಸ್ ಅನ್ನೋದು ಬಂದ್ಬಿಡುತ್ತೆ. ನಾವು ಮತ್ತೆ ಯಾವುದಾದ್ರು ಲೂಸ್ ಆಗಿರುವಂಥ ರಿಂಗ್ಸನ್ನು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಸ್ಪೆಕ್ಸನ್ನು ಈ ರೀತಿ ಯೂಸ್ ಮಾಡ್ತಾ ಇರ್ತೀವಿ. ಸ್ವಲ್ಪ ಜನ ಅಂದರೆ ಹೆಡ್ಡೇಕು ಇಲ್ಲಾಂದರೆ ಸೈಟ್ ಇರೋರು ಈ ರೀತಿ ಸ್ಪೆಕ್ಸನ್ನು ಯೂಸ್ ಮಾಡ್ತಾ ಇರ್ತೇವೆ. ಅದು ನಾವು ಮುಟ್ಟುವಾಗ ಇಲ್ಲ ಅದು ಕ್ರ್ಯಾಶಸ್ ಮತ್ತು ಧೂಳೆಲ್ಲ ಮೆತ್ಕೊಂಡು ಅದಕ್ಕೆ ಅಂಟಂಟಾಗಿ ಕಾಣಿಸ್ತಾ ಇರುತ್ತೆ ಸ್ಪೆಕ್ಸು. ಆ ರೀತಿ ಆಗದಿರ ನಾವು ಈ ರೀತಿ ಸ್ವಲ್ಪ ಪೇಸ್ಟನ್ನು ಹಾಕ್ಬಿಟ್ಟು ಟಿಶ್ಯೂ ಪೇಪರು ಇಲ್ಲಾಂದರೆ ಕಾಟನ್ನು ತಗೊಂಡು ಕ್ಲೀನಾಗಿ ಈ ರೀತಿ ಕರ್ಚಿಪು ಈ ರೀತಿ ತಗೊಂಡು ಕ್ಲೀನಾಗಿ ಇದನ್ನು ರಬ್ ಮಾಡೋದ್ರಿಂದ ನಮಗೆ ಕ್ಲೀನಾಗಿ ನಮಗೆ ಅಂಟುವಂಥ ಸ್ಕ್ರ್ಯಾಚಸ್ಸು ಇರ್ಬೋದು, ಇಲ್ಲಾಂದರೆ ಅಂಟಂಟಾಗಿ ಇರೋದು, ಅದಕ್ಕಿರುವಂಥ ಅಂಟಂಟು ಮತ್ತು ಡಸ್ಟು ಮತ್ತು ನಾವು ಕೈಗಳಿಗೆ ಅಂತ ಮುಟ್ಟಿ ಮುಟ್ಟಿ ಅದೊಂದು ಸ್ವಲ್ಪ ಕ್ರ್ಯಾಶಸ್ ಇರುತ್ತೆ, ಅದೆಲ್ಲ ಕ್ಲೀನಾಗಿ ಹೋಗಿ ನಮ್ಗೆ ಚೆನ್ನಾಗಿ ಕಾಣಿಸುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ಸ್ ಇಷ್ಟ ಆಗಿದೆ, ಯೂಸ್ ಆಗಿದೆ ಅಂತ ನಂಗೆ ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಈಗ ತೋರಿಸ್ತೀನಿ ಎಷ್ಟು ಕ್ಲೀನಾಗಿ ಶೈನಿಯಾಗಿ ನಮಗೆ ಕಾಣಿಸುತ್ತಂತ ನೀವೇ ನೋಡಿ. ನೋಡಿ, ತುಂಬ ಯೂಸ್ಫುಲ್ ಆದಂಥ ಟಿಪ್ಪು, ಸ್ಪೆಕ್ಸ್ ಇಟ್ಕೊಳ್ಳೋವ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಬಾಕ್ಸಲ್ಲಿ ಏನಾದರೂ ಹಾಕ್ಕೊತಾ ಇರ್ತೀವಿ, ಅದು ಮುಚ್ಚಳ ಅನ್ನೋದು ಸ್ವಲ್ಪ ಲೂಸ್ ಇರುತ್ತೆ. ಆ ಮುಚ್ಚಳ ಲೂಸ್ ಇದ್ದರೆ ಏನಾಗುತ್ತೆ ಅಂದರೆ ನಾವು ತೆಗೆಯುವಾಗ ಅದೊಂದು ಬಾಕ್ಸ್ ತಗೊಳ್ಳೋವಾಗ ಅದು ಬಿದ್ದೋಗಿ ಎಲ್ಲ ನಾವು ಇಟ್ಟಿರೋಂಥ ಐಟಮ್ಸ್ ಎಲ್ಲ ಕೆಳಗಡೆ ಬಿದ್ದೋಗ್ತಾ ಇರುತ್ತೆ. ಆಗ ಆಗದಿರ ನಾವು ಒಂದು ಪ್ಲಾಸ್ಟಿಕ್ ಕವರನ್ನು ತಗೊಂಡು ಈ ರೀತಿ ಆ ಬಾಕ್ಸನ್ನು ಹಾಕ್ಬಿಟ್ಟು ನಾವು ಯಾವ ಸೈಜ್ ಇದೆಯೋ ಆ ಸೈಜ್ಗೆ ಕ್ಲೀನಾಗಿ ಆ ಕವರನ್ನು ಕಟ್ ಮಾಡಿಕೊಂಡು ಈ ರೀತಿ ಇಟ್ಕೊಳ್ಳೋದ್ರಿಂದ ಟೈಟಾಗಿ ಆ ಕವರಿಂದ ಟೈಟಾಗಿ ಆ ಮುಚ್ಚಳ ಅನ್ನೋದು ಟೈಟಾಗಿರುತ್ತೆ, ಅದನ್ನು ಚೆಲ್ಲುವುದಿಲ್ಲ. ನಾವು ಈಸಿಯಾಗಿ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಈ ಟಿಪ್ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ, ಈ ಟಿಪ್ಗಳು ಯೂಸ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಖಾಲಿ ಇರೋವಂಥ ಬಾಕ್ಸಸ್ ಇರುತ್ತೆ, ಅದ್ರ ಮುಚ್ಚಳ ಇರೋದಿಲ್ಲ. ಮುಚ್ಚಳ ಇಲ್ಲ ಅಂತ ನಾವು ಹಾಗೆ ಬಿಟ್ಟಾಕ್ತೀವಿ. ಅದನ್ನು ಯಾವ ರೀತಿ ನಾವು ಯೂಸ್ ಮಾಡಬೇಕು ಅಂತ ತೋರಿಸ್ತೀನಿ. ಫಸ್ಟ್ ಈ ರೀತಿ ಪ್ಲಾಸ್ಟಿಕ್ ಕವರನ್ನು ಆ ಬಾಕ್ಸ್ಗೆ ಹಾಕ್ಬಿಟ್ಟು ಟೈಟಾಗಿ ನಾವು ರಬ್ಬರ್ ಬ್ಯಾಂಡ್ ಇರುತ್ತಲ್ಲ, ಆ ರಬ್ಬರ್ ಬ್ಯಾಂಡನ್ನು ಈ ರೀತಿ ಹಾಕೋದ್ರಿಂದ ಅದು ಟೈಟಾಗಿರುತ್ತೆ. ಏನಾದರೂ ಹಾಕಿದ್ರು ಕೂಡ ಚೆಲ್ಲೋದಿಲ್ಲ, ತುಂಬ ಕ್ಲೀನಾಗಿ ಇರುತ್ತೆ. ಆ ಮುಚ್ಚಳ ಇರುವಂಥ ಬಾಕ್ಸನ್ನು ಕೂಡ ನಾವು ಈ ರೀತಿ ಕ್ಲೀನಾಗಿ ನಾವು ಯೂಸ್ ಮಾಡ್ಕೋಬೋದು. ಈ ರೀತಿ ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಸ್ಪೂನ್ಸ್ ಇರುತ್ತಲ್ಲ, ಸ್ಪೋಕ್ ಸ್ಪೂನ್ಸು, ಈ ರೀತಿ ಈ ಸ್ಪೂನ್ಸನ್ನು ನಾವು ಯಾವ ರೀತಿ ಯೂಸ್ ಮಾಡಬೇಕಂತ ತೋರಿಸ್ತೀನಿ. ಫಸ್ಟ್ ಇದನ್ನು 2 ಸ್ಪೂನ್ಸನ್ನು ತಗೊಂಡು ಈ ರೀತಿ ಇಟ್ಕೊಂಡು ಅದಕ್ಕೆ ರಬ್ಬರ್ ಬ್ಯಾಂಡನ್ನು ಕ್ಲೀನಾಗಿ ಟೈಟಾಗಿ ಹಾಕ್ಬಿಡ್ಬೇಕು. ಈ ರೀತಿ ಟೈಟಾಗಿ ಹಾಕ್ಕೊಂಡು ನಾವು ಇದನ್ನು ಯಾವುದಾದ್ರು ಚಿಕ್ಕ ಚಿಕ್ಕ ಬೌಲ್ಸು ಬಿಸಿ ಆಗಿರುವಂಥ ಅದನ್ನು ತೆಗೆಯೋದಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಈ ಟಿಪ್ಪು ತುಂಬಾ ಯೂಸ್ಫುಲ್ ಆಗುತ್ತೆ. ಈ ರೀತಿ ನಾವು ಯಾವುದಾದ್ರೂ ಬಿಸಿಯಾಗಿರುವಂಥ ಐಟಮ್ ಏನಾದರೂ ಇಟ್ಕೊಳ್ಳೋವಾಗ ಈ ರೀತಿ ಚಿಕ್ಕ ಚಿಕ್ಕ ಐಟಮ್ಸ್ ಎಲ್ಲ ಈ ರೀತಿ ನಾವು ಆ ಸ್ಪೂನ್ ಸಹಾಯದಿಂದ ನಾವು ತಗೋಬೋದು. ಈ ಟಿಪ್ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಬೆಳ್ಳುಳ್ಳಿ ತುಂಬಾ ಜಾಸ್ತಿ ತರ್ತಾ ಇರ್ತೀವಿ. ಒಂದೊಂದು ಟೈಮ್ ಆದರೆ 2 kg 3 kg ಈ ರೀತಿ ತರ್ತಾ ಇರ್ತೀವಿ. ಅದು ಒಂದು ಏನಾದರೂ ಕೆಟ್ಟೋದ್ರೂ ಕೂಡ ಎಲ್ಲವನ್ನು ಕೆಟ್ಟೋಗುತ್ತೆ, ತುಂಬಾ ವೇಸ್ಟ್ ಆಗುತ್ತೆ. ಆ ರೀತಿ ಆಗದಿರ ನಾವು ಯಾವ ರೀತಿ ನಾವು ಯೂಸ್ ಮಾಡಿದ್ರೆ ಅದು ಬೆಳ್ಳುಳ್ಳಿ ಅನ್ನೋದು ಕೆಟ್ಟೋಗ್ದಿರ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಫಸ್ಟ್ ಅಂತೂ ಈ ರೀತಿ ಬೆಳ್ಳುಳ್ಳಿಯನ್ನು ತಂದಿದ ತಕ್ಷಣವೇ ಕ್ಲೀನಾಗಿ ಒಂದು ಸ್ವಲ್ಪ ಹೊತ್ತು ಬಿಸಿಯಲ್ಲಿ ಒಣಗಕ್ಕೆ ಬಿಟ್ಬಿಟ್ಟು ಅದು ಒಣಗಿದ ನಂತರ ಈ ರೀತಿ ಕ್ಲೀನಾಗಿ ಅದನ್ನು ಬಿಡಿಸ್ಬೇಕು. ಈ ರೀತಿ ಬಿಡಿಸ್ಬಿಟ್ಟು ನಾವು ಕ್ಲೀನಾಗಿ ನಾವು ಅದನ್ನು ಒಂದು ಬಾಕ್ಸಲ್ಲಿ, ಓಪನ್ ಇರುವಂಥ ಬಾಕ್ಸಲ್ಲಿ, ಕ್ಯಾಪ್ ಹಾಕ್ಬಾರ್ದು, ಆ ರೀತಿ ಒಂದು ಬಾಕ್ಸಲ್ಲಿ ಇಟ್ಕೊಂಡು ನಾವು ಯೂಸ್ ಮಾಡ್ಕೋಬೋದು. ಕೆಟ್ಟೋಗೋದು ಇರೋದಿಲ್ಲ, ತುಂಬ ಕ್ಲೀನಾಗಿರುತ್ತೆ, ಜಾಸ್ತಿ ದಿನವೂ ಬರುತ್ತೆ. ಒಂದು ನೀವು 2 kg 3 kg ಈ ರೀತಿ ತರೋರಾದರೆ ಈ ರೀತಿ ಕ್ಲೀನಾಗಿ ನಾವು ಬಿಡಿಸ್ಕೊಂಡ್ಬಿಟ್ಟು ಅದನ್ನು ಯೂಸ್ ಮಾಡ್ಕೋಬೋದು. ನಿಮಗೆ ಈ ಟಿಪ್ಸ್ ಹೇಗೆ ಅನಿಸ್ತು? ನಿಮ್ಮ ಟಿಪ್ಸಲ್ಲಿ ಒಂದು ಟಿಪ್ ಆದರೂ ನಿಮ್ಗೆ ಯೂಸ್ ಆಗಿದೆ ಅಂದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching and please support my channel.